ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರ ಉದ್ಘಾಟನೆ ಹಿನ್ನೆಲೆ ವಿಜಯಪುರ ನಗರದಲ್ಲಿ 108 ಜನರಿಂದ ಹೋಮ ಆಯೋಜನೆ ಮಾಡಲಾಗಿದೆ ಎಂದು ರಾಮನವಮಿ ಉತ್ಸವ ಸಮಿತಿ ಅಧ್ಯಕ್ಷ ಉಮೇಶ್ ವಂದಾಲ ಹೇಳಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನವರಿ 22ರಂದು ಬೆಳಗ್ಗೆ ಹೋಮ ನಡೆಯಲಿದೆ. ತದನಂತರ ಶ್ರೀರಾಮನ ಮಂದಿರಕ್ಕಾಗಿ ಹೋರಾಟ ಮಾಡಿದ ಕರಸೇವಕರಿಗೆ ಸನ್ಮಾನ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಅಲ್ಲದೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಅದಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಬೇಕೆಂದು ಮನವಿ ಮಾಡಿದರು. Daulappa Managuli, JK News Kannada, Vijayapura.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ನಿಮ್ಮ ಓಣಿಯಲ್ಲಿ ಇರ್ತಕ್ಕಂಥ ಸಣ್ಣ ಸಣ್ಣ ದೇವಸ್ಥಾನಗಳು ಕೂಡ ತಾವು ದೀಪ ಹಚ್ಚುವ ಕಾರ್ಯಕ್ರಮ ಮಾಡಬೇಕು. ದುರ್ಗಾ ದ್ಯಾಮನ ಗುಡಿ ಇತ್ತಂದ್ರೂ ಕೂಡ ಆ ದೇವಸ್ಥಾನವನ್ನು ಸ್ವಚ್ಛವಾಗಿ ತೊಳೆದು ಅವತ್ತೊಂದು ದಿವಸ ದೀಪ ಹಚ್ಚುವ ಕಾರ್ಯಕ್ರಮ, ರಂಗೋಲಿ ಹಚ್ಚುವ ಕಾರ್ಯಕ್ರಮ ಮುಖಾಂತರ ನಾವು ಈ ಆಚರಣೆ ಮಾಡ್ಬೇಕಂತಂದು ತಮ್ಮೆಲ್ಲರಲ್ಲಿ ಸವಿನಯ ಪ್ರಾರ್ಥನೆ ಅದ. ಅವತ್ತ ಭವ್ಯವಾದ ರಾಮ ಮಂದಿರ, ರಾಮನ ಮೂರ್ತಿಯನ್ನು ಕೂಡ ನಾವು ಇಟ್ಟಿರ್ತೇವೆ. ಅದರ ದರ್ಶನ ಕೂಡ ಮಾಡ್ಕೊಂಡು ಹೋಗ್ರಿ, ಅನ್ನ ಪ್ರಸಾದ ಮಾಡ್ಕೊಂಡು ಹೋಗ್ರಿ. ಆಮೇಲೆ ಸಾಯಂಕಾಲ ದೀಪೋತ್ಸವ ಕಾರ್ಯಕ್ರಮ ಇರ್ತದ ರಾಮ ಮಂದಿರ ಎದುರುಗಡೆ. ಅದಕ್ಕೆ ಅದು ಎಲ್ಲರೂ ಬಿಜಾಪುರದ ಎಲ್ಲ ಜನತೆಯವರು ಪಾಲ್ಗೊಳ್ಳಬೇಕಂತಂದು ಮನವಿ ಮಾಡ್ತಾರೆ.
ಸರ್, ಅದರಲ್ಲಿ ಯಾರ್ಯಾರು ಪಾಲ್ಗೊಳ್ತಾರೆ?
ಅದ್ರಾಗ ಈ ಎಲ್ಲ ಕಾರ್ಯಕರ್ತರು ಯಾರು ಈ ಸಮಾಜಕ್ಕೆ ಹೋರಾಟ ಮಾಡ್ಯಾರ, ಅವ್ರು ಇವತ್ತಿಗೆ ಬೇರೆ ಬೇರೆ ಪಕ್ಷಗಳು ಇರ್ಬೋದು. ಅವು ಪಕ್ಷ, ಜಾತಿ, ಮತ, ಪಂಥ ಎಲ್ಲ ಬಿಟ್ಟು ನಾ ಹಿಂದೂ ಬಂದು ಒಂದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಅವತ್ತು ಎಲ್ಲ ಪಕ್ಷ ನೀವು ಇವತ್ತು ಅವತ್ತು ನಾವು ಒಂದು ಸುಮಾರು ಒಂದು 25-26 ವರ್ಷದಿಂದ ಅವರೆಲ್ಲರೂ ಕೂಡ ಹೋರಾಟ ಮಾಡೀವಿ. ಅವತ್ತಿಗೆ ಬೇರೆ ಬೇರೆ ಪಕ್ಷಗಳ ಕಾರಣಾಂತರದಿಂದ ಕಾಂಗ್ರೆಸ್ ಒಳಗದಾರ, JDS ಒಳಗದಾರ, ಬೇರೆ BJP ಒಳಗದಾರ, ಎಲ್ಲ ಪಕ್ಷದಾಗ ಅದಾರ. ಅವೆಲ್ಲ ಪಕ್ಷವನ್ನು ಬಿಟ್ಟು ಅವತ್ತು ಬರೀ ಎಲ್ಲರೂ ನಾವು ಯಾರು ಹೋರಾಟಗಾರ ಅದಿಲ್ಲ ಅವರೊಬ್ಬರಿಗೂ ನಾವು ಸನ್ಮಾನಿಸುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಇಲ್ಲಿ ನಗರ ಶಾಸಕರು ಬರ್ತಾರೆ?
ಇಲ್ಲಿ ಎಲ್ಲರೂ ಮುಕ್ತಾಗಿ ಬರ್ಬೋದು. ಅವ್ರೇನು ಅವರೇ ಇವರೇ ಪರ್ಟಿಕ್ಯುಲರ್ ಅಂತ ಇಲ್ಲ. ಅದು ರಾಜಕಾರಣಿಗಳ ವೇದಿಕೆ ಅಲ್ಲ, ಅದು ಸಾಮಾನ್ಯ ಕಾರ್ಯಕರ್ತರ ವೇದಿಕೆ, ಆ ಕರಸೇವಕರ ವೇದಿಕೆ.
ಸರ್, ಅದು ಎಲ್ಲೇ ಆಗ್ತಾ ಇದೆ ನಿಮ್ಮ ಕಾರ್ಯಕ್ರಮ?
ರಾಮ ಮಂದಿರ ಮುಂದೆ, ಸಿದ್ದೇಶ್ವರ ದೇವಸ್ಥಾನ ಹಿಂದ್ಗಡೆ ಇರತಕ್ಕಂಥ ರಾಮ ಮಂದಿರ, ಶನಿ ದೇವಸ್ಥಾನ ಅಂತಾರಲ್ಲ, ಶನಿ ದೇವರ ಮಂದಿರ ಅಂತಂದ್ರೆ ಅಲ್ಲಿ.
ಸರ್, ಎಷ್ಟು ಗಂಟೆಗೆ ಪ್ರಾರಂಭ ಆಗ್ತದೆ ಕಾರ್ಯಕ್ರಮ?
ಇದು ಹೋಮ ಹವನ ಬೆಳಿಗ್ಗೆ 6 ಗಂಟೆಗೆ ಪ್ರಾರಂಭ ಆಗಿರ್ತದೆ. 108 ಜನರ ಹೋಮ ಇರ್ತದೆ. ಅದಾದ ತಕ್ಷಣ ಸ್ಟೇಜ್ ಕಾರ್ಯಕ್ರಮ ಇರ್ತದೆ. ಅದಾದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮದ, ಸನ್ಮಾನ ಸಮಾರಂಭದ, ಅನ್ನ ಪ್ರಸಾದದ, ಸಾಯಂಕಾಲ ದೀಪೋತ್ಸವ ಕಾರ್ಯಕ್ರಮ ಅದ.
ಸರ್, ಅಲ್ಲಿ ಎಷ್ಟು ಜನರು ಗೋಳ ಆಗ್ತದೆ?
ಒಂದು 4-5 ಸಾವಿರ ಜನ ಗೊಳೆ ಆಗ್ಬೋದು. ಏನು ಎಲ್ಲರಿಗೆ ಐತಿ, ಹೆಚ್ಚಿಗೆ ಆಗ್ಬೋದು. ಇನ್ನ ಎಷ್ಟು ಸಾಧ್ಯ ಆಗ್ತದೆ ಅಷ್ಟೆಲ್ಲ ಜನರು ಬರಲಿ, ಏನ್ ತೊಂದ್ರೆ, ಎಲ್ಲರಿಗೆ ಪ್ರಸಾದದ ವ್ಯವಸ್ಥೆ ಇರ್ತದೆ.
ಸರ್, ಅದು ಬಿಜಾಪುರ ಬಂದಿರ್ತದೆ?
ಬಿಜಾಪುರ ಬಂದತ್ತೇನು ಇರುದಿಲ್ಲ. ಅವತ್ತೊಂದು ಹಬ್ಬದ ವಾತಾವರಣ, ಹಬ್ಬ ಹೆಂಗಿರ್ತದ ಇವತ್ತಿಗೆ, ಹಬ್ಬದಾಗ ಹೆಂಗಿರ್ತದ ಆ ವಾತಾವರಣ ಇರ್ತದ.
ಬೇರೆ ಸಮಾಜದವ್ರಿಗೂ ಇನ್ವೈಟ್
ಎಲ್ಲರೂ ಬರ್ಲಿಲ್ಲ, ಎಲ್ಲರೂ ಮುಕ್ತವಾಗಿ ಬರ್ಬೇಕು. ಬಿಜಾಪುರದ ಜನತೆ ಎಲ್ಲರೂ ಬರ್ಲಿ, ಏನ್ ತೊಂದ್ರೆ ಇಲ್ಲ.
ಹಾಂ, ಹೇಳಿ.
ಇದೇ ದಿನಾಂಕ 22ರಂದು ಏನು ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ರಾಮಲಲ್ಲಾರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಪ್ರಯುಕ್ತ ಬಿಜಾಪುರ ನಗರದಲ್ಲಿ ರಾಮನವಮಿ ಉತ್ಸವ ಸಮಿತಿ ಅಧ್ಯಕ್ಷ ಉಮೇಶ್ ವಂದಾಲ್ ಅವರ ನೇತೃತ್ವದಲ್ಲಿ ರಾಮ ಮಂದಿರದ ಎದುರುಗಡೆ ಒಂದು 108 ಮಂದಿ, ಬೆಳಿಗ್ಗೆ 6 ಗಂಟೆಗೆ 108 ಮಂದಿ ಒಳಗೊಂಡಂತ ಒಂದು ದೊಡ್ಡ ಹೋಮ ಹವನ ಕಾರ್ಯಕ್ರಮ ಇರ್ತದ. ಅದರ ನಂತರ ಇಡೀ ಹಿಂದೂ ಸಮಾಜಕ್ಕಾಗಿ ದುಡಿದಂತ ಕಾರ್ಯಕರ್ತರಿಗೆ ಸನ್ಮಾನ, ಕರಸೇವಕರಿಗೆ ಸನ್ಮಾನ, 511 ಮಂದಿಗೆ ಅವತ್ತಿನ ದಿವಸ ಸನ್ಮಾನ ಇಟ್ಕೊಂಡ್ರ ಉಮೇಶ್ ವಂದಾಲ್ ಅವ್ರ ನೇತೃತ್ವದೊಳಗ ಮತ್ತು ರಾಮ ಮಂದಿರ ಟ್ರಸ್ಟ್ ಸಹಯೋಗದೊಳಗೆ ಇರ್ತದೆ ಇದು. ಅವತ್ತು ಸುಮಾರು ಒಂದು 8ರಿಂದ 10 ಸಾವಿರ ಜನರಿಗೆ ಅನ್ನ ಪ್ರಸಾದದ ವ್ಯವಸ್ಥೆ ಅದ. ಆಮೇಲೆ ಆ ಬಂದಂತ ಕರಸೇವಕರಿಗೆ ಏನು ಸನ್ಮಾನಗೊಳ್ತಾರ, ಆ ಎಲ್ಲಾ ಕರಸೇವಕರಿಗೂ ಕೂಡ ರಾಮ ಮಂದಿರದ ಪ್ರತಿರೂಪವಾದಂತ ಒಂದು ಮಂದಿರವನ್ನು ಅವತ್ತು ಕಾಣಿಕೆಯಾಗಿ ಕೊಡುವಂತ ಒಂದು ಕಾರ್ಯಕ್ರಮ ಅದ. ಮತ್ತು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅವತ್ತು ಇಡೀ ದಿವಸ ನಡೀತಾವ. ಇಡೀ ವಿಜಯಪುರ ನಗರ ಹಬ್ಬದ ವಾತಾವರಣದಿಂದ, ಇಡೀ ಜಗತ್ತೇ ಹಬ್ಬದ ವಾತಾವರಣ ಇರುವುದರಿಂದ ನಮ್ಮ ವಿಜಯಪುರ ಎದುರೊಳಗೂ ಹಿಂದೆ ಬೀಳಬಾರ್ದು ಅನ್ನುವಂತ ನಿಟ್ಟಿನೊಳಗೆ ಇವತ್ತು ರಾಮನವಮಿ ಉತ್ಸವ ಸಮಿತಿಯಿಂದ ಇಡೀ ಬಿಜಾಪುರ ಅಲಂಕಾರ ಮಾಡೇವಿ. ನಮ್ಮ ಎಲ್ಲಾ ಕಾರ್ಯಕರ್ತರು ಪ್ರತಿಯೊಂದು ಮಹಾತ್ಮರ ಏನು ಸರ್ಕಲ್ಗಳು ಅದಾವು, ಎಲ್ಲಾ ಸರ್ಕಲ್ಗಳಿಗೆ ಒಂದು ಕೇಸರಿಮಯ ಮಾಡುವುದರ ಮುಖಾಂತರ ಈ ರಾಮ ಜನ್ಮಭೂಮಿಯಲ್ಲಿ ಕೂಡ ಇಲ್ಲಿ ವಿಜಯಪುರ ನಗರದ ಎಲ್ಲಾ ಜನರು ಅದರೊಳಗೆ ಕೂಡ್ಕೊಂಡು ಇವತ್ತು ಅದನ್ನ ಯಶಸ್ವಿಗೊಳಿಸ್ತೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.